6 ಗಂಟೆಗೆ ಅವ್ರ ಮನ್ಯಾಗ ಇರಂಗಿಲ್ರಿ, ಮುನ್ಸಿಪಾಲ್ಟಿ ಇರ್ತಾರೆ. ಒಂದು 500 ರೂಪಾಯಿದ ಅವಶ್ಯಕತೆ ಇಲ್ಲ, 5 ವರ್ಷದ ಅವಶ್ಯಕತೆ ಐತೆ. ಅಂತ ಒಬ್ಬ ಕೌನ್ಸಿಲರ್ ಇದ್ರೆ MLA, MP, minister, CM, PM ಏನ್ ಬೇಕಾಗಿಲ್ಲ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ಮೌನಿನಗರದ ವಾರ್ಡ್ ನಂಬರ್ 14ರಲ್ಲಿದ್ದೇನೆ. ವಾರ್ಡ್ ನಂಬರ್ 14ರ ಪುರಸಭೆ ಸದಸ್ಯರು ವನಿತಾ ಶಿವರಾಜ್ ನಾಯ್ಕ್. ಇವರು ಗೆದ್ದಿದ್ದು ಮಾತ್ರ ಒಂದೇ ಬಾರಿ, ಆದರೆ ಈ 5 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ತಮ್ಮ ವ್ಯಾಪ್ತಿಗೆ ಬರುವಂಥ ಬಡ ಜನರಿಗೆ ಮನೆಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಹೀಗೆ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ. ಇನ್ನು ಈ ವಾರ್ಡ್ನಲ್ಲಿ ಇರುವಂಥ ಪ್ರಮುಖವಾಗಿ ಉದ್ಯಾನವನದ ಅಭಿವೃದ್ಧಿಗಾಗಿ ಶ್ರಮಿಸಿ ಇನ್ನು ಈ ಉದ್ಯಾನವನದ ಸದುಪಯೋಗವನ್ನು ಜನರಿಗೆ, ಈ ವಾರ್ಡಿನ ಜನರಿಗೆ ಮಾಡಿದ್ದಾರೆ. ಅದೇ ರೀತಿ ಈ ವಾರ್ಡಿನ ಅಭಿವೃದ್ಧಿಗಳ ಬಗ್ಗೆ ಒಂದೊಂದಾಗಿ ತೋರಿಸ್ತೇನೆ ನೋಡಿ. ಪುರಸಭೆಗೆ ಮಾದರಿ ಕೌನ್ಸಿಲರ್.
ಯಾಕೆ ಮುಂದೆ ಹೋಗಿ ಕೇಳಿ ಹೇಳ್ತಾರೆ ಮಾತು.
ನಾವು ಏನು ಹೇಳೋ ಮುಂಚೆಗೆ ಇಲ್ಲಿ ಏನು ಸೌಲಭ್ಯಗಳು ಬೇಕಾಗ್ಯದ ಆ ಸೌಲಭ್ಯಗಳು ಅವ್ರು ಮಾಡಿಕೊಟ್ಟಾರೆ.
पानी के नल ना करे, रोड डाले, घरा नहीं साले घरा बना के दे रहे।
ಒಬ್ಬ ಶಾಸಕ ಅಥವಾ ವಾರ್ಡಿನ ಸದಸ್ಯ ಜನರಲ್ಲಿ ಕೈ ಮುಗಿದು 5 ವರ್ಷ ನಿಮ್ಮ ಸೇವೆ ಮಾಡ್ತೀನಿ ಎಂದು ಮತ ಪಡೆದು ಗೆದ್ದು ಮನೆಯಲ್ಲಿ ಕುಳಿತರೆ ಸಾಲದು, ಮತ್ತೆ 5 ವರ್ಷಕ್ಕೊಮ್ಮೆ ಹೊರ ಬರೋದಲ್ಲ. ಒಬ್ಬ ನಾಯಕ ಲೀಡರ್ ಅಂತ ಅನಿಸಿಕೊಳ್ಳಲು ಜನರ ಮಧ್ಯೆ ಬಿದ್ದು ಕೆಲಸ ಮಾಡಬೇಕು ಮತ್ತು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಅಂದಾಗ ಮಾತ್ರ ಜನರ ವಿಶ್ವಾಸ ಗಳಿಸಲು ಸಾಧ್ಯ.
ಮಾಡಿದವ್ರಿಗೆ ಹೆಸರು ಏನು ಚಿಕ್ಕ ಮಕ್ಕಳು ದುಡ ಮನುಷ್ಯ ದುಡಿತಾನೆ ಅಂತ ಹೇಳ್ಬೇಕು.
ನಿಮ್ಮ ವಾರ್ಡ್ ಕೌನ್ಸಿಲರ್ ಇದಾರಲ್ಲ ಶಿವರಾಜ್ ನಾಯ್ಕ್ ಅವರು, ಹೆಂಗ ಅವ್ರು ವಾರ್ಡ್ ಜನರಿಗೆ ಸಿಗ್ತಾರ?
ಕೊಡ್ತಾರಪ್ಪ, ಮಾಡಿ ಕೊಡ್ತಾರೆ.
ನಿಮ್ಗೇನು ಏನ್ ಮನೆ ಮನೆ ಹಾಕೊಟ್ರ, ಏನ್ ಗ್ಯಾಸ, ಏನ್ ಮಾಡ್ಕೊಟ್ರು?
ಏನೋ ರೋಡ್ ಹಾಕಿ ಕೊಟ್ಟಾನ. ಮನೆದು ನೋಡಮ್ಮ ಈಗ ಅವಸ್ಥೆ ಇಲ್ಲ, ಸ್ವಲ್ಪ ಬಂದಾಗ ನಾನು ಮಾಡಿ ಕೊಡ್ತೀನಿ ಅಂತ ಮಾತಾಡ್ಯಾನ.
ಹ್ಮ್
ಮಾಡಿ ಕೊಡ್ತೀನಿ ಮಾಡಿ ಕೊಡ್ತೀನಿ ಅಂದ ಮ್ಯಾಕ ಮಾಡಿ ಕೊಡ್ತಾನ.
ಅಲ್ಲ, ಬಹಳಷ್ಟು ವಯಸ್ಸಾದವರಿಗೆ ವೃದ್ಧಾಪ್ಯ ವೇತನ ಅಂತವೆಲ್ಲ ಮಾಡ್ಕೊಟ್ಟಾರಂತಲ್ಲ, ಯಾವುದೇ ಒಂದು ಲಾಭ ಪಡೆದಿಲ್ಲ ಅಂತ, ಏನೋ 1 ರೂಪಾಯಿ ಕೇಳಲಾರಂಗ್ ಮಾಡ್ತಾರಂತಲ್ಲ.
ಕೊಟ್ಟ ಮಾಡ್ಯಾನ ಮಾಡ್ಯಾನ ಮಾಡಿ. ಇಲ್ಲ, ನಾವು ಅವ್ರು ಏನು ತಗಂದಿಲ್ಲ, ಏನು ತಗಂದಿಲ್ಲ.
ಹ್ಮ್
ಮಾಡ್ಯಾನ ನನಗೆ, ನನಗ್ ಮಾಡ್ಯಾನ.
ಹ್ಮ್ ಹ್ಮ್
ನಮ್ಮ ಯಜಮಾನಿಗೆ ಮಾಡಿದ್ದ. ನಮ್ಮ ಯಜಮಾನ ಆಕ್ಸಿಡೆಂಟ್ ಆಗಿ ಸತ್ತು ಹೋದ.
ಎಷ್ಟು ಬರ್ತಾವ ಮತ್ತೆ ತಿಂಗಳು
ಯಪ್ಪ 1200 ಬರ್ತಾಯಪ್ಪ.
ಮಾಡ್ಕೊಟ್ಟಾರ ಇವ್ರೆ?
ಮಾಡಿ ಕೊಟ್ಟ.
ಹ್ಮ್ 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 ಮತ್ತೆ ಏನಾದ್ರು ಇವ್ರ ರೊಕ್ಕ ಕೇಳಾರೇನು ಇವ್ರು?
ಇಲ್ಲ ಇಲ್ಲ ಇಲ್ಲಪ್ಪ, 1 ರೂಪಾಯಿ ತಗೊಂಡಿಲ್ಲಪ್ಪ.
ಇಲ್ಲ ಅಲ್ಲ ಹಂಗ? ಸರಿ
ಏನಪ್ಪ ಮಾಡಿ ಕೊಟ್ಟಾನ, ಕೊಟ್ಟಿದ್ದು ಕೊಟ್ಟಾನಪ್ಪ ಅಂತೀನಿ.
ಸರಿ. ಏನಪ್ಪ ಇದೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂತೀರಾ? ಹೌದು ವೀಕ್ಷಕರೇ, ಇವರು ಪುರಸಭೆ ಸದಸ್ಯರು ವನಿತಾ ಶಿವರಾಜ್ ನಾಯ್ಕ್, ಸಬ್ಬು ಎಂದೇ ಹೆಸರುವಾಸಿ. ಇವರ ಪತ್ನಿ ಗೆದ್ದಿದ್ದು ಮಾತ್ರ ಮೊದಲ ಬಾರಿ, ಕೇವಲ 7 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಹಣಬಲ, ರಾಜಕೀಯ ಬಲ, ಇನ್ನು ಅಧಿಕಾರದ ವರ್ಚಸ್ಸು, ಹೀಗೆ ನಾನಾ ರೀತಿಯ ಪ್ರಯತ್ನಗಳ ಮಧ್ಯೆ ಪ್ರತಿಸ್ಪರ್ಧಿ ವಿರುದ್ಧ ಜಯ ಸಾಧಿಸಿ ತಾವು ಏನು ಅನ್ನೋದನ್ನು 5 ವರ್ಷಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ.
ಫೋನ್ ರಿಸೀವ್ ಮಾಡ್ತಾರ?
ಫೋನಿಗೆ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಡ್ರೈನೇಜ್ ಮಾಡಿಸಿದ್ದಾರೆ ಮತ್ತು ಇದು ನೀರಿನ ಪೈಪ್ ಕನೆಕ್ಷನ್ ಕೊಟ್ಟಿದ್ದಾರೆ.
ಟ್ಯಾಂಕ್ ಇದ್ದಿಲ್ಲ ಇದು?
ಟ್ಯಾಂಕ್ ಇದ್ದಿದ್ದಿಲ್ಲ.
ಅಂದ್ರೆ ಹೆಂಗ ಕುಡಿಯೋ ನೀರು ಮೊದ್ಲು ಇದ್ದಿಲ್ಲ, ವ್ಯವಸ್ಥೆ ಇದ್ದಿಲ್ಲ?
ಮೊದಲು ಇದ್ದಿದ್ದಿಲ್ಲ.
ಬೋರ್ ಹಾಕ್ಸಿದಾರ?
ಬೋರ್ ಹಾಕಿ ಇದು ಮಾಡಿದ್ದಾರೆ. ಗುಡಿಗೆ ಡ್ರೈನೇಜ್ ಇದು ಟೈಪ್ ಮಾಡಿಸಿದ್ದಾರೆ.
ಮನೆ ಇಲ್ದವ್ರಿಗೆ ಮನೆನೂ ಹಾಕ್ಸಿದಾರ?
ಮನೆಗೂ ಹಾಕ್ಸಿದ್ದಾರೆ.
ನಿಮ್ಗೆ ಹಾಕ್ಸಿದಾರ ಮನೆ?
ಹಾಕ್ಸಿದ್ದಾರೆ.
ಹೆಂಗ ಅಂತವ್ರು ನಿಂತ್ರೆ ನಿಮ್ಗೆ ಅನುಕೂಲ ಆಗ್ತಾರ, ಸಿಗ್ತಾರ ಅಂತವ್ರು?
ಅನುಕೂಲ ಆಗ್ತಾರೆ, ಮತ್ತೆ ಕೈಯಾಗ ಸಿಗ್ತಾರೆ ನಮಗೆ. ಡೈಲಿ ಬೆಳಗ್ಗೆ ನಾವು ಇಲ್ಲಿ ಟೀ ಕುಡಿಯೋತ್ನಾಗ ನಮ್ಮ ಜೊತೆ ಟೀ ಕುಡಿದು ಮಾತಾಡಿ ಒಂದು 10 ನಿಮಿಷ ನಿಂತು ಏನೇನು ಪ್ರಾಬ್ಲಮ್ ಇದಾವೆಲ್ಲ ಕೇಳಿ ಹೋಗ್ತಾರೆ, ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ.
24 ಗಂಟೆ ಫೋನ್ ಮಾಡಿ ಬರ್ತಾರೆ. ಕತ್ಲು ಇರಲಿ ನೀವು 24 ಗಂಟೆ ಫೋನ್ ಮಾಡಿದ್ರೆ ಬರ್ತಾರೆ.
ತಾತ, ನಿಮ್ದು ವರ್ಕ್ ಮಾಡ್ಕೊಟ್ಟಿದ್ದಾರೆ ಅವರು?
ಮಾಡಿಕೊಟ್ಟಾರೆ.
ಏನ್ ಮಾಡ್ಕೊಟ್ಟಿದ್ದಾರೆ?
ಮನೆ, ಅದು ಮನೆ ಹಾಕಿ ಕೊಟ್ಟಾರೆ 1.5 ಲಕ್ಷ.
ಮತ್ತೇನು ರೊಕ್ಕ ತಗೊಂಡ್ರೆ ಏನಾದ್ರು?
1 ರೂಪಾಯಿ ಕೇಳಬೇಡ. ಇನ್ನು ಹೆಲ್ಪ್ ಮಾಡ್ಯಾನ.
ಹೆಲ್ಪ್ ಮಾಡಿದಾರ, 1 ರೂಪಾಯಿ ಕೇಳಿಲ್ಲ.
ಕೇಳಿಲ್ಲ.
ಹೇಳಕ್ ಇಷ್ಟಪಡ್ತೀರಿ ಅವರಿಗೆ?
ಮುಂದೆ ಹತ್ತನೇ ಬೇಕಂತೀವಿ.
कवेला का गिरा है पुराना घर। अच्छा करा रहे काम।
पानी आ रहा?
पानी भी अच्छा आ रहा, कल गार्डन में पानी आ रहा।
हाजी पलंग बाबू।
क्या करते काम?
टेलरिंग करते।
टेलरिंग। क्या म्यूनसिपालिटी से डाला है घर?
ये म्यूनसिपालिटी से डाले सर। जनता घर का 1.5 लाख का हो गया, अब तक का दो कंता गए, अभी दो कंता आने का है।
शिवराज नायक है ना काउंसलर, क्या मिलते हैं लोग आपको?
हाँ, लोग मिलते, अच्छा काम करते और यहाँ वार्ड में भी अच्छा लाइटा डलाते, सुबह में आकर लोगों से मिलते, अच्छा काम तो अच्छा कराते हो।
एक बार ठहरे तो क्या तो है सपोर्ट करते हैं?
नहीं, ये नेक्स्ट बार ठहरे तो जीतेंगे इंशाल्लाह। तो बोले तो वर्क अच्छा है उनका। अब मानी में तो फिलहाल अब इनका अच्छा है देखो हमारे हिसाब से। हमें देख रहे हैं ना, उधर इधर जगह नालियाँ भर गए रहते, साफ करने वाले बराबर रहते थे। अब यहाँ तो जरा नाली भर गया तो बोले बोले तो आपको नाली साफ करने लगा छूटते। लाइटा भी क्या तो गए बोले तो जब का जब भी लाइटा डालने लगाते। क्या फंक्शन हो कोई इंतकाल हो तो भी आपको लोग मिलते हैं उनको।
पार्टी गिटी सामान नहीं?
पार्टी गिल्टी क्या सामान नहीं है। अब उनको पार्टी कौन से पार्टी में मैं ठहरी तो भी लोग चाह रहे उनको, तो लोग चाहने वाले उनको ऊपर है। अब पार्टी गिल्टी क्या ये नहीं है, छोड़ो। अब तो उन्होंने डेढ़ से तो अच्छा 7 वोटान से अच्छा विन होका है। उनके सामने बहुत बड़े बड़े लोग ठहरे थे, फिर भी उन्होंने लोगों की दुआ से अच्छा जीत को आए उन्होंने। मेन लोगों की दुआ अच्छा है उनकी। नेक्स्ट क्या है उन्होंने चाहना बोल को हमें भी ये सोच रहे वार्ड में अच्छा है काम।
काम भी होते तुम्हारे?
काम अभी होते हमारे तो अब दो कंता तो दिलाए कराए उन्होंने काम तो जना हमारे से अभी तक 1 रुपये भी नहीं लिए। कोरोना में नहीं लोगों को मिले, किटा भी मेरे हिसाब से तो दिलाने लगाए, उधर भी हम बुला ले जाको लोगों से का कराए, क्या भी उनके काम तो अच्छा कराए देखो साहब।
ಈಗ 5 ವರ್ಷದಾಗ ಹೆಂಗೆ ಕೆಲಸ ಮಾಡಿದ್ದಾರೆ ಇವರು?
ಮಾಡ್ಯಾರ.
ಮಾಡ್ಯಾರಪ್ಪ ಯಪ್ಪ. ನಮ್ಗಂತೂ ನಮ್ಗೆ ಯಾಕೆ ಮುಂದೆ ಹೋಗಿ ಕೇಳಿ ಹೇಳ್ತಾರೆ ಮಾತು. ಮುಂದೆ ಹೋಗಿ ಕೇಳಿ ಇದೇ ಮಾತು ಹೇಳ್ತಾರೆ.
ಸಮಸ್ಯೆಗಳಿದ್ರೆ ಫೋನ್ ಮಾಡಿದ್ರೆ ಸಿಗ್ತಾರಾ?
ಯಾರು?
ಇವರು ಸಬ್ಜಲಿ.
ಈ ಆಯ್ ಫೋನ್ ಮಾಡಿದಾನೆ ಬರ್ತಾನ, ಲೇಟ್ ಮಾಡಲ್ಲ. ಆದ್ರೆ ನಾ ಜರ್ಸತಿಗೆ ಹೇಳಲ್ಲ. ಕೇಳಿದ್ರೆ ಹೇಳ್ತಾರ ಅವ್ರು. ಬಂದು ಆಗಿಂದಾಗ ಬರ್ತಾರ, ಒಂದ್ ತಾಸು ಬಿಟ್ಟನ ಬರ್ತಾರ. ತಿರ್ಗಾಡ್ ನೋಡ್ತೀವಿ.
CC road ಹಾಕ್ಸ್ಯಾರಂತ? CC road ಹಾಕ್ಸ್ಯಾರ?
ಹಾಕ್ಸ್ಯಾರ. ಮತ್ತೆ ಅದ ಇದು ಹೋಗಿತ್ತು, ಮತ್ತೆ ಹಾಕ್ಸ್ಯಾರಲ್ಲ.
ಮತ್ತೆ ಹಾಕ್ಸ್ಯಾರ. ನೀರು ಬರ್ತದಮ್ಮ ವಾರ್ಡಾಗ? ಕುಡಿಯೋ ನೀರು?
ಈತ ಹಾಕ್ಸರ್ಲತ್ ಬರ್ತಾವ, ಮೊದಲು ಬರೋದಿಲ್ಲ ಅಂತ ಬೇರೆ ಕಡೆಗೆ ಹಾಕ್ಸ್ಕೊಟ್ಟಾನ. ಈ ಕಡೆ ಬರೋದಿಲ್ಲ ನೀರು ಕುಡಿಯ.
ಈ ಥರ ಮಾಡಿ
ಈಗ ಈತ ಮಾಡಿಸ್ಕೊಟ್ಟಾನ ಬರ್ತದ, ಆ ಕಡೆದ್ ಕೊಟ್ಟಾನ.
ಹೆಂಗ ಮತ್ತೆ ನಿಂತರೆ ಏನು ಸಪೋರ್ಟ್ ಮಾಡ್ತೀರಾ, ಓಟ್ ಹಾಕ್ತೀರಾ?
ನಾವಂತೂ ಮಾಡ್ತೀವಿ ನೋಡು, ಯಾರು ಹೆಂಗನ ಮಾಡ್ಲಿ, ನಾವು ಗ್ಯಾರಂಟಿ ಮಾಡ್ತೀವಿ.
ಈ ನಿಮ್ಮ ವಾರ್ಡ್ ಕೌನ್ಸಿಲರ್ ಹೆಂಗ್ರಿ, ಜನ ಸಿಗುತ್ತಾರ ಜನರಿಗೆ?
ಸಿಗ್ತಾರ, ಕೆಲಸ ಮಾಡ್ತಾರ. ಒಂದು ಲೆಕ್ಕದ ಮೇಲೆ ಹೊಂಟಿವಿ ನೋಡಿ.
ಕೆಲಸ ಮಾಡ್ತಿದ್ದಾರಾ?
ಮೊದಲವರು ಮಾಡಿಲ್ಲ.
ಲೈಟ್ ಇದ್ದಿಲ್ಲ ಅಂತಲ್ಲ ಮೊದಲು?
ಲೈಟ್ ಇದ್ದಿಲ್ಲ, ಲೈಟ್ ಕೂಡ ಮಾಡ್ಯಾರ.
ಮಾಡ್ಯಾರಲ್ಲ ಇವರು. ಅವ್ರು ಏನಾದ್ರು ಮತ್ತೆ ನಿಂತ್ರೆ ಹೆಂಗ್ ಗೆಲ್ಲೋ ಚಾನ್ಸ್ ಆದ?
ಗೆಲ್ತಾರ. ಮತ್ತೆ ಕೆಲಸ ಮಾಡಿದ್ರೆ ಯಾವಾಗಾದ್ರೆ ಗೆಲ್ತಾರ. ಕೆಲಸ ಮೊದಲ ಮೇಲೆ.
ಕೆಲಸ ಮಾಡಿದಾರೆ.
ಹಾಂ, ಕೆಲಸ.
अला इनो शिवराज नाइक कैसे है तुम्हारे वार्ड में? मिलते लोगों को?
मिलकर कर रहे हैं ना, सब अच्छा कर रहे।
कर रहे काम वार्ड में? सीसी रोड नहीं था, नहीं था, डाले क्या सीसी रोड?
डाले तो।
क्या क्या करे नो वार्ड में?
क्या करते, पानी के नल्ला करे, रोड डाले, घरा नहीं साले घरा बना के दे रहे, क्या बात, नल्ला नहीं नल्ला सब हर चीज का कर रहे, देखो बोले सो।
तो 5 साल में करे काम आए नो?
हाँ, करे देखो। सब अच्छा करे देखो।
कैसा होनो फिर ठहरेंदे?
हाँ, ठहरेंदे बोल रहे हैं हमें, हमारे हर काम भी कर रहे ना, ठहरेंदे बोल रहे देखो।
ठीक।
उन्होंने ठहरना बोल रहे फिर।
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ರಾಜೀವ್ ಗಾಂಧಿ ವಸತಿ ಯೋಜನೆ, KKRDB ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಇನ್ನು ಪುರಸಭೆಯ 14 ಮತ್ತು 15ನೇ ಹಣಕಾಸು, ಹೀಗೆ ಎಲ್ಲ ರೀತಿಯ ಅನುದಾನವನ್ನು ಬಳಸಿ ತಮಗೆ ನಂಬಿದ ವಾರ್ಡಿನ ಕಡು ಬಡವರಿಗೆ, ಮನೆ ಇಲ್ಲದವರಿಗೆ ಮನೆ, ನೀರು, ಸಿಸಿ ರಸ್ತೆ, ಡ್ರೈನೇಜ್ ಮತ್ತು ಸ್ಮಶಾನದ ಅಭಿವೃದ್ಧಿ, ಹೀಗೆ ಬೀದಿ ದೀಪಗಳ ಅಳವಡಿಕೆ, ಇನ್ನು ವಾರ್ಡಿನಲ್ಲಿರುವ ಉದ್ಯಾನವನ ಅಭಿವೃದ್ಧಿ ಮಾಡಿ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸಿ ಸೈ ಎನಿಸಿಕೊಂಡು ಇಂದು ಮಾದರಿ ಸದಸ್ಯರಾಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ರೀ.
ನಿಮ್ಮ ವಾರ್ಡ್ ಕೌನ್ಸಿಲರ್ ಶಿವರಾಜ್ ನಾಯ್ಕ್ ಹೆಂಗಿದಾರೆ ಅವರು? ಜನರಿಗೆ ಸಿಗ್ತಾರಾ?
24, 27 ವಾರ್ಡ್ನಾಗ ಇಂಥ ಕೌನ್ಸಿಲರ್ ಸಿಗ್ಬೇಕಂದ್ರೆ ಆ ವಾರ್ಡಿನವರು ಲಕ್.
ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು ಆ ವಾರ್ಡಿನವ್ರು.
ಅಂದ್ರೆ ಆಕ್ಟಿವ್ ಆಗಿದಾರಾ?
ಫುಲ್ ಆಕ್ಟಿವ್ ಪ್ರತಿಯೊಂದಲ್ಲಿ. ನೀವು ಒಂದು ಡ್ರೈನೇಜ್ ನೋಡ್ರಿ ಹೋಗಿ, ಡ್ರೈನೇಜ್ ವಾರ್ಡ್ ಹೆಂಗಿಟ್ಟಾರ ಬಾಬಾ, ಇಂಥ ಒಬ್ಬ ಕೌನ್ಸಿಲರ್ ಇದ್ರೆ MLA, MP, minister, CM, PM ಏನ್ ಬೇಕಾಗಿಲ್ಲ.
ವಾರ್ಡ್ಗಳೆಲ್ಲ ಸ್ವಚ್ಛ ಇರ್ತಾವ, ಅಭಿವೃದ್ಧಿ ಇರ್ತಾವ.
ಸ್ವಚ್ಛ ಇರ್ತಾವ, ಅಭಿವೃದ್ಧಿ ಇರ್ತಾವ.
ಇಂಥವ್ರು ಮತ್ತೆ ನಿಂದಿರ್ಬೇಕನ್ನೋದು ಒಂದು ಆಸೆ, ಅಭಿಲಾಷೆ ಐತಿ ಇವ್ರಿಗೆ.
ಬರಬ್ಬರ್.
ಹೆಂಗ್ರಿ ಇಂಥವ್ರಿಗೆ ಜನ, ವಾರ್ಡ್ ಜನ ಸಪೋರ್ಟ್ ಮಾಡ್ಬೋದಾ?
ನೋಡ್ರಿ, ಜನ ತಿಳಿದವ್ರು ಇದ್ರೆ ನಮ್ಗೆ ಏನ್ ಬೇಕಾಗ್ತದ? MLA, MP ಏನನ್ನ ಕೊಡ್ತಾರ? ಒಬ್ಬ ಕೌನ್ಸಿಲರ್ ಒಂದು ವಾರ್ಡ್ಗೆ ಚಲೋ ಚಲೋ ಇಟ್ರೆ ಸಾಕು, ಟೈಮ್ ನೀರು ಸಿಕ್ಕಿದ್ರೆ ಸಾಕು, ಡ್ರೈನೇಜ್, ರೋಡ್, ಲೈಟ್ ಎಲ್ಲ ಇವು ಚಲೋ ಇಟ್ಕಂದ್ರೆ MP ಆಗ್ಬೇಕು, MLA ಆಗ್ಬೇಕು. ಕೌನ್ಸಿಲರ್ ಒಬ್ಬನೇ ಸಾಕು ಅಂತ ನನ್ನ ಅಭಿಪ್ರಾಯ. ವಾರ್ಡಿಂಗ್ ಎಲ್ಲ ವಾರ್ಡ್ನಾಗ ಎಲ್ಲ ವಾರ್ಡವರು ಕೌನ್ಸಿಲರ್ ಈ ಥರ ಇಟ್ಬಿಟ್ರೆ ಒಂದೇ ಕೌನ್ಸಿಲರ್ ಸಾಕು, MLA ಬೇಡ, MP ಬೇಡ. ವಾರ್ಡ್ನಾಗ ಎಲ್ಲ ಕೌನ್ಸಿಲರ್ ಇದೇ ಥರ ಇದ್ರೆ ಒಂದು MLAದ ಅವಶ್ಯಕತೆ ಇಲ್ಲ, ಒಂದು MPದ ಅವಶ್ಯಕತೆ ಇಲ್ಲ. ಜನಕ್ಕೆ ಏನು ಬೇಕಾಗ?
ಮೂಲಭೂತ ಸೌಕರ್ಯ, ನೀರು, ಲೈಟು, ಡ್ರೈನೇಜು.
ಡ್ರೈನೇಜ್ ಇಷ್ಟೇ ಅಲ್ಲ. ಏನನ್ನ ಒಂದು MLA ಬಂದು ನಮ್ಗೆ ಏನನ್ನ ಮನ್ಯಾಗ ಇವತ್ತು ಅಡಿಗೆ ಮಾಡಿಲ್ಲಪ್ಪ, ಏನನ್ನ ಕೊಡಂದ್ರೆ ಕೊಡ್ತಾರ? MP ಏನನ್ನ ಕೊಡ್ತಾನ? ರಾಜಕಾರಣಿ ಏನು ಮಾಡೋದು ಕೆಲಸ? ಒಂದೇ ಕೌನ್ಸಿಲರ್ ಇದು ಮಾಡ್ಕೊಂಡು ಹೋಗ್ಬಿಟ್ರೆ ಯಾಕೆ MLA, ಯಾಕೆ MP?
ಅಂದ್ರೆ ಕ್ರಿಯಾಶೀಲ ಇದಾರ, ಜನಗೆ ಸ್ಪಂದನೆ ಇದಾರ ಅಂತ ಹೇಳ್ತೀರಿ ನೀವು. ಸ್ಪಂದಿಸ್ತಾರ ನಮ್ಮ ಸಮಸ್ಯೆಗಳಿಗೆ ಅಂತೀರಿ.
ಬರಬ್ಬರ್ ಸಮಸ್ಯೆ.
ಇಲ್ಲ, ಇನ್ನೊಂದೇನಂದ್ರೆ ಕೆಲವರು ನೋಡ್ರಿ, ಗುಡಿಸ್ನಲ್ಲಿದ್ದವ್ರಿಗೆ, ಟಿನ್ ಶೆಡ್ನಲ್ಲಿದ್ದವ್ರಿಗೆ ಒಂದು ಮನೆ ಹಾಕೊಟ್ಟಿದಾರಂತ, 1.5 ಲಕ್ಷ ಮನೆಗಳು. ಅಂದ್ರೆ ಪುರಸಭೆ 27 ವಾರ್ಡ್ಗಳಲ್ಲಿ ಕೌನ್ಸಿಲರ್ಗಳು ಇದಾರಲ್ಲ, ಯಾವ ರೀತಿ ಈ ರೀತಿ ಜನರಿಗೆ ರೀಚ್ ಆಗಿಲ್ಲ ಅಂತ ಅನ್ಸುತ್ತ ನಂದೊಂದು ಒಪಿನಿಯನ್. ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವಂತೂ ಯಾವ ವಾರ್ಡ್ನಾಗ ಕೇಳಿಲ್ಲ ನೋಡ್ರಿ ಇದು ಈ ತರದ ಮಾಡೋದು. ಬೆಳಗ್ಗೆ 6 ಗಂಟೆಗೆ ಅವ್ರ ಮನ್ಯಾಗ ಇರಂಗಿಲ್ರಿ, ಮುನ್ಸಿಪಾಲ್ಟಿ ಇರ್ತಾರೆ.
ವಾರ್ಡ ಓಡಾಡ್ತಿರ್ತಾರ, ಡ್ರೈನೇಜ್ ತೆಗಿಸ್ತಿರ್ತಾರ.
ರಾತ್ರಿ 8 ಗಂಟೆ 9 ಗಂಟೆ ತನಕ ವಾರ್ಡ್ನಾಗ ಲೈಟ್ಗಳು ಯಾವ ಹೋಗ್ಯಾವ, ಅವು ಯಾವ ಯಾವ ಒಂದು ಮನಿದು ಕೆಲಸ ಮಾಡಂಗಿಲ್ಲ ಇವತ್ತಿನ ಕಾಲದಾಗ. ಆ ತರದ ವಾರ್ಡ ಸಮಸ್ಯೆ ಹೊಂಟಾರ.
ಮತ್ ನಿಮ್ಮ ವಾರ್ಡಲ್ಲಿ ಗಾರ್ಡನ್ ಇದೆ ಅಂತಲ್ಲ, ಯಾವ ರೀತಿ ಅದು?
ಏ ಭಾರಿ ಗಾರ್ಡನ್ ಐತ್ರಿ ನೋಡ್ರಿ, ಒಂದ್ ಟೈಮ್ ಹೋಗಿ ನೀವು. ಯಾವ ವಾರ್ಡ್ನಾಗಿಲ್ಲ ಗಾರ್ಡನ್. ಹಿಂಗ್ ಮಾಡ್ತಾರ ಗಾರ್ಡನ್ಗ. ಏನ್ ಇವ್ರು ಓನ್ ಪ್ರಾಪರ್ಟಿ ಏನು, ಓನ್ ಪ್ರಾಪರ್ಟಿ ಏನು ಅವ್ರದ್ದು ಗಾರ್ಡನ್ ಹಂಗ್ ಮಾಡ್ತಾರ. ಅಷ್ಟು ಸ್ವಚ್ಛ ಇಟ್ಟಾರ, ಅಷ್ಟು ನೀಟ್ ಇಟ್ಟಾರ.
ಎಲ್ಲಾ ರೀತಿಯ ಅನುದಾನ ಬಳಸ್ಕತ್ತಾರಲ್ಲ, ಪುರಸಭೆ ಸದಸ್ಯರೊಂದಿಗೆ ಅವ್ರಿಗೆ ಮಾಹಿತಿ ಇರುತ್ತಾ, ಈ ಅನುದಾನ ಹಿಂಗ ಅಂತ ಯೂಸ್ ಮಾಡ್ಬೇಕಂತ? ಆ ರೀತಿ ಅವ್ರ ಅನುದಾನ ಬಳಕೆ ಮಾಡ್ಕೊಂಡಿದ್ದಾರ ಎಂದರೆ ಇನ್ನು ನಿಮ್ಮ ದೃಷ್ಟಿಯಲ್ಲಿ ಏನೋ ಬೇರೆ ವಾರ್ಡ್ಗಳಿಗೆ ಮಾದರಿ ಆಗ್ಯಾರ ಅಂತೀರಿ ನೀವು?
ಹೌದಾಗೆ.
ಹೆಂಗ್ ಇಂಥವ್ರಿಗೆ ಫ್ಯೂಚರ್ ಆದ ರಾಜಕೀಯದಾಗ?
ನೋಡ್ರಿ, ಇವಾಗ ಜನ ಅದು ಇಲ್ಲೇ ಮುಂದೆ ಐತೆ, ಕಣ್ ಮುಂದೆ ಐತೆ, ಹೇಳೋದ್ ಅವಶ್ಯಕತೆ ಇಲ್ಲ. ಒಂದು 500 ರೂಪಾಯಿದ ಅವಶ್ಯಕತೆ ಇಲ್ಲ, 5 ವರ್ಷದ ಅವಶ್ಯಕತೆ ಐತೆ. 500 ರೂಪಾಯಿ ಏನು 5 ದಿವ್ಸನಾಗ ಕಲಾಸ ಆತಾವ, ಒಂದ್ ದಿವ್ಸನಾಗ ಕಲಾಸ ಆತಾವ. 5 ವರ್ಷದ ಕೌನ್ಸಿಲರ್, ಇಂಥ ಕೌನ್ಸಿಲರ್ ಸಿಗಬೇಕಂದ್ರೆ ವಾರ್ಡ್ನವರು ಏನಂತಾರೆ ಅದಕ್ಕೆ?
ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು.
ಇಲ್ಲ, ಕೆಲಸ ಅಂತೂ ಸಾಕಷ್ಟು ಮಾಡ್ಯಾರಪ್ಪ. ಯಾಕಂದರೆ ಭಾಳಷ್ಟು ಕೆಲಸಗಳು ನಾವು ಹೇಳೋ ಮುಂಚೆಗೆ ಅವ್ರು ಅರ್ಥ ಮಾಡಿಕೊಂಡು ಎಲ್ಲ ಕೆಲಸಗಳು ಮಾಡ್ಯಾರ. ನಮ್ಮಲ್ಲಿ ಭಕ್ತರಿಗೆ, ಬರೋ ಭಕ್ತರಿಗೆ, ಜನರಿಗೆ ನೀರಿನ ವ್ಯವಸ್ಥೆ ಮಾಡ್ಯಾರ ಕುಡಿಯೋಕೆ. ಮತ್ತು ಒಂದು ಗುಮ್ಮಿನೂ ಕಟ್ಟಿಸಿಕೊಟ್ಟಾರ ಅವರು. ನಾವು ಏನು ಹೇಳೋ ಮುಂಚೆಗೆ ಇಲ್ಲಿ ಏನು ಸೌಲಭ್ಯಗಳು ಬೇಕಾಗ್ಯದ ಆ ಸೌಲಭ್ಯಗಳು ಅವ್ರು ಮಾಡಿಕೊಟ್ಟಾರ. ಯಾಕಂದರೆ ನಾವು ಹೇಳ್ಬೇಕಂದ್ರೆ ನೋಡಿದ್ದು ಇದು ಮಾಡಿದ್ದು ಕೆಲಸಗಳನ್ನ ನಾವು ಹೇಳ್ಬೇಕಾಗ್ತದೆ. ಚಲೋ ಮಾಡ್ಯಾರ ಅವರು ಇವತ್ತಿಗೆ. ಇನ್ನು ಏನಂತಾರೆ, ಇನ್ನು ನೀವು ಕೆಲಸಗಳು ಯಾವೇ ಇರಲಿ ನಾವು ಮಾಡಿಕೊಡೋಕೆ ಸಿದ್ಧರಾಗಿರಿ ಅಂತ ಅದು ಒಂದು ನಮಗೆ ಮೆಚ್ಚುಗೆ ಆಗಿದೆ. ಇನ್ನು ಮಾಡ್ರಿ ಅಂತ ಹೇಳ್ತಾ ಇದೀವಿ ನಾವು. ಯಾಕಂದ್ರೆ ಜನರ ಮನಸ್ಸಿಗೆ ಮೆಚ್ಚುಗೆ ಆಗ್ಬೇಕು ಅವರು. ಇವತ್ತೇ ಅವ್ರು ಮೆಚ್ಚುಗೆ ಆಗ್ಯಾರ, ಇನ್ನೂ ಮಾಡ್ತಾ ಇದ್ದಾರೆ ಕೆಲಸಗಳು, ಶತಪ್ರಯತ್ನಗಳನ್ನು ಮಾಡಕತ್ಯಾರ. ಇನ್ನೂ ಒಂದು ಸ್ವಲ್ಪ ಕೆಲವು ದಿನ ನೀರಿನ ವ್ಯವಸ್ಥೆನೂ ಮಾಡ್ತೀವಿ ಅಂದ್ರೆ ಮನೆ ಮನೆ ನಳಕ್ಕೆ, ಮನೆಗೆ ನೀವು ಯಾವ ಎನಿ ಟೈಮ್ ನೀರು ಇರಬೇಕು ಜನರಿಗೆ, ಮೇನ್ ಬರೋರಿಗೆ ಹೋಗೋರಿಗೆ ಜನರಿಗೆ ಎಲ್ಲ
ಈಗ ಜನರ ಸೇವೆಗೆ ಮತ್ತೆ ಅವ್ರು ನಿಂದಿರ್ತೀನಿ ಅಂತ ಹೇಳ್ತಿದ್ದಾರೆ. ಹೆಂಗೆ ಮತ್ತೆ ಜನ ಈ ಕಡೆ ವಾರ್ಡ್ನ, ಈ ವಾರ್ಡಿನ ಜನ ಸಪೋರ್ಟ್ ಮಾಡ್ಬೋದಾ? ಬೆಂಬಲ?
ಮಾಡ್ತಾರೆ, ಕಂಪಲ್ಸರಿ ಮಾಡ್ತಾರೆ. ಯಾಕಂತ ಕೇಳ್ರಿ, ಅವ್ರು ಮಾಡೋಂಥ ಕೆಲಸ ಹೇಳಿ ಮಾಡಿಲ್ಲ, ಹೇಳೋ ಮುಂಚೆಗೆ ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಯಾರ.
पहले पहले मैं पुराना ऑटो चला रहा था। हाँ, चलाते रहते उनकी मुलाकात हो गई मेरे को। मैं भी क्या पुराना हो साहब जरा क्या करना बोले तो है नहीं, उन्होंने मेरा लाइसेंस वो ले लिए, ले को है नहीं अर्जी डालेंगे, आए तो करेंगे बोले। उसके बाद है ना मेरा लाइसेंस तो भी लेके अर्जी लेके करा दी।
लाख साहब, कितने लाख हुआ इसे?
साहब ये 3,20,000 गाड़ी साहब।
3,20,000। हाँ, इसमें क्या सब्सिडी आता कितना?
सब्सिडी 70-5 हज़ार आता साहब।
हाँ,
70-5 हज़ार सब्सिडी, 2,40,000 बैंक वाले लोन दिए मेरे। वो लोन देने बहुत सता को दिए, उन्होंने नहीं दिए जल्दी। उन्होंने ठहर को आको मेरे को है नहीं दो, मेरे हमारा बच्चा और मेरे ऊपर गारंटी बोल को उन्होंने देने लगा मेरे को।
ಈಗ ನೋಡಿ, ಒಂದು ವರ್ಷ ಆಯಿತು.
एक साल हुआ साहब।
ಮೈನಾರಿಟಿ ಲೋನ್ಲಿದ್ದ ಒಂದು ಆಟೋ ಬಂತಣ್ಣ. ಈ ಆಟೋ ಬರಬೇಕಾದ್ರೆ ಕಾರಣ ಅವರು.
ಹ್ಞೂ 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 ಈ ಸ್ಕೀಮ್ ಐತೆ ಅಂತೇಳಿ ನಿಮ್ಗೆ ಗೊತ್ತಿತ್ತಾ?
ನನಗೆ ಗೊತ್ತಿದ್ದಿಲ್ಲ, ಅವ್ರು ಹೇಳಿದ್ದು ಹಾಕಂತ.
ಅವರೇ ಹೇಳಿದ್ದು.
ಅವ್ರು ಹೇಳಿದ್ದು.
ವಾರ್ಡ್ನ ನಮಗೆಲ್ಲ ಗೆಲುವಿಗೆ ಭಾಳ ಶ್ರಮ ಪಟ್ಟಿದ್ರು, ಪಕ್ಷಕ್ಕೆ ದುಡ್ದಾರ, ಮಾಡ್ಕೊಡ್ರಿ ಅಂತ.
ತಿಂದಿಲ್ಲ ಅಣ್ಣ, ಅವಾಗ ಹೇಳಿದ್ರು ಅವರು.
ಹ್ಞೂ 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 MLA ಎಲೆಕ್ಷನ್ಗೆ ನೀವು ಸಪೋರ್ಟ್ ಮಾಡಿದ್ರಿ?
ಸಪೋರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸಪೋರ್ಟ್ ಮಾಡಿದ್ವಿ. ಅವ್ರು ಯಾವುದೇ ಆಗಲಿ, ಪ್ರತಿ ಅವ್ರ ಕೌನ್ಸಿಲರ್ ಇಲ್ದಾಗ ಗುಣ ಆಗಲಿ, ಏನೇ ಆದ್ರೂ ಗುಣ ಅವರು ಸ್ಪಂದಿಸ್ತಾರೆ, ಕೆಲಸ ಮಾಡಿ ಕೊಡ್ತಾರೆ. ಯಾವುದೇ ಇರಲಿ, ಇಂಥ ಲೋನ್ ಇದೆ ನೋಡು, ಇಂಥ ಕೆಲಸ ಇದೆ ನೋಡು. ನಮ್ಮ ಮನೆ ಹತ್ರ ಒಂದು ಹಂದಿ ಸತ್ರು ಇವ್ರಿಗೆ ಫೋನ್ ಮಾಡಿದ್ರೆ ಇವ್ರು ಬಂದು ಇವ್ರು ಹೇಳಿ ಕಾಸಿ ಕಟ್ಟಿ ಕಾಸಿ ಹೇಳಿ ಮಾಡ್ತಾರೆ. ನಮ್ದು ಆ ವಾರ್ಡಿದ್ರು ಪರವಾಗಿಲ್ಲ, ಸ್ಪಂದಿಸ್ತಾರೆ.
ಸೌಕರ್ಯಗಳು 40 ಮನೆಗಳನ್ನು ನಾನು ಮಂಜೂರು ಮಾಡಿಸಿದ್ದೇನೆ. ಖಾಲಿ ನಿವೇಶನ, ಮಣ್ಣಿನ ಮನೆ, ಟಿನ್ನಿನ ಮನೆ ಇರ್ತಕ್ಕಂಥವ್ರನ್ನ ಗುರುತಿಸಿ ನಾನು ಅವ್ರಿಗೆಲ್ಲರಿಗೆ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದೇನೆ. ಮತ್ತು ವೃದ್ಧ ವೇತನ, ಸರ್ಕಾರಿ ಸೌಲಭ್ಯಗಳನ್ನು ನಾನು ಮನೆ ಮನೆಗೆ ತಲುಪಿಸಿದ್ದೀನಿ. ಹೀಗಾಗಿ ಮುಂದೆ ನಾನು ನಿಂದಿರ್ಬೇಕಂತ ಆಲೋಚನೆ ಮಾಡಿದ್ದೇನೆ. ಇದಕ್ಕೆಲ್ಲ ಸಾರ್ವಜನಿಕರು ಯಾವ ಥರ ಸಹಕಾರ ಕೊಡ್ತಾರೋ ಅವ್ರಿಗೆ ಬಿಟ್ಟಿರೋ ವಿಚಾರ. ನನ್ನ ಮತ್ತೊಮ್ಮೆ ಗೆಲ್ಲಿಸಿದರೆ 5 ವರ್ಷ ನಾನು ಮತ್ತೆ ಸೇವೆ ಸಲ್ಲಿಸ್ತೀನಿ ಅಂತ.
ಸರ್, ಇನ್ನೊಂದೇನೆಂದರೆ ನೀವು JDS ಇಂದ ಗೆದ್ದು ನಿಲ್ಲಿ ಸ್ಪರ್ಧೆ ಮಾಡಿದ್ರಿ. ಒಂದು ಮುಂದಿನ ಚುನಾವಣೆಯಲ್ಲಿ ಏನು ಪಕ್ಷೇತರವಾಗಿ ನಿಲ್ತೀರಾ?
ಕಳೆದ ಚುನಾವಣೆಯಲ್ಲಿ ನಾನು JDS ಪಕ್ಷದಲ್ಲಿದ್ದ ನಿಂತಿದ್ದೆ. ಪ್ರಬಲವಾದ ಅಭ್ಯರ್ಥಿಗಳು ವಿರುದ್ಧ ನನ್ನನ್ನು ಗೆಲ್ಲಿಸಿದ್ದಾರೆ ವಾರ್ಡಿನ ಜನತೆ. ಈ ಬಾರಿ ಎಲ್ಲ ಜನರು ಯಾವ ಪಕ್ಷಕ್ಕೆ ನಿಂದ್ರಂತಾರ ಆ ಪಕ್ಷ ಜನರ ಅಭಿಪ್ರಾಯ ಪ್ರಕಾರ ನಾನು ಆ ಪಕ್ಷಕ್ಕೆ ನಿಂದಿರ್ತೀನಿ.
ಸರ್, ಇನ್ನೊಂದೇನೆಂದರೆ ವಾರ್ಡ್ನಲ್ಲಿ ಇನ್ನೂ ಭಾಳಷ್ಟು ಕೆಲಸಗಳು ಮಾಡೋದಿದೆ ಅಂತ ಹೇಳ್ತಿದ್ದೀರಿ. ಯಾವ ರೀತಿ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದೀರಿ ಮುಂದೆ? ಯಾವ ರೀತಿ ಇನ್ನು ಏನೆಲ್ಲ ಮಾಡುವುದ್ರಿ? ನೋಡ್ರಿ, ಗಾರ್ಡನ್ ಡೆವಲಪ್ಮೆಂಟ್ ನೋಡಿದ್ರೆ ಮಾನ್ವಿ ತಾಲೂಕು, ಮಾನ್ವಿ ನಗರದಲ್ಲಿ ಇದಾವಲ್ಲ, ಯಾವ ಗಾರ್ಡನ್ ಕೂಡ ಆ ರೀತಿ ಒಂದು ಇಲ್ಲ. ಇನ್ನೂ ಏನೇನು ಯೋಜನೆಗಳನ್ನು ಪ್ಲಾನ್ ಮಾಡ್ಕೊಂಡಿರಿ ಸರ್?
ಇನ್ನೂ ಸಾಕಷ್ಟು ಪ್ಲಾನಿಂಗ್ ಇದಾವೆ ಸರ್ ನನಗೆ. ಈಗ ನಮ್ಮ ಚುನಾವಣೆ ಇರೋದು ಇನ್ನೂ 4 ತಿಂಗಳ ಅದ. ಈ 4 ತಿಂಗಳನ್ನು ನಾವು ಜನ ಮತ್ತೆ ಒಮ್ಮೆ ಗೆಲ್ಲಿಸಿದ್ರಿಗೆನ ಮೇಜರ್ ಕೆಲಸಗಳು ಅವು ಸರ್ ನನ್ನ ವಾರ್ಡಿನಲ್ಲಿ. ಕುಡಿಯೋ ನೀರಿಂದು ಈಗ ಕೋನಾಪುರ ಪೇಟೆಯಲ್ಲಿ ಕುಡಿಯೋ ನೀರಿಂದು ಸಮಸ್ಯೆ ಸಾಕಷ್ಟು ಅದ. ಅಲ್ಲಿಗೆ ಆಲ್ರೆಡಿ ನಾನು 50% ಕುಡಿಯೋ ನೀರಿಗೆ ನಾನು ವ್ಯವಸ್ಥೆ ಮಾಡಿದ್ದೀನಿ. 5 ಬೋರ್ವೆಲ್ಗಳು ಹಾಕಿದ್ದೀನಿ ಕೋನಾಪುರ ಪೇಟೆಯಲ್ಲಿ. 5 ಬೋರಿನಲ್ಲಿ 3 ಬೋರ್ ಸಕ್ಸಸ್ ಆಗ್ಯಾವ್ರಲ್ಲಿ. ಆ 3 ಬೋರು ಇನ್ನೂ ಸಾಕಾಗಂಗಿಲ್ಲ, ಅಲ್ಲಿ ಇನ್ನೂ 2 ಬೋರ್ ಹಾಕ್ಬೇಕು ನಾವು. ಇದೆಲ್ಲ ಮುಂದೆ ಪ್ಲಾನಿಂಗ್ ಐತೆ ಸರ್. ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಆಮ್ಯಾಗ ಉದ್ಯಾನವನ ಅಭಿವೃದ್ಧಿ ಪಡಿಸೋದಕ್ಕೆ ಇನ್ನೂ ಸಾಕಷ್ಟು ಅನುದಾನ ಬೇಕು ನನಗಲ್ಲಿ. ಈಗ ವಾಕಿಂಗ್ ಟ್ರ್ಯಾಕ್ ಮಾಡಿದ್ದೀನಿ ನಾನಲ್ಲಿ. ಈಗ ಮಕ್ಕಳ ಆಟದ ಸಾಮಾನು ಬೇಕು. ಆಮೇಲೆ ಅಲ್ಲಿ ಯೋಗಾಸನ ಮಾಡೋಕೆ ವಯಸ್ಸಾದವರಿಗೆ ಅಂಥವರಿಗೆಲ್ಲ ಎಕ್ಸಸೈಸ್ ಮಾಡೋಕೆ ಸಾಮಾನುಗಳು ತರಿಸ್ಬೇಕು. ಇನ್ನೂ ಸಾಕಷ್ಟು ಕೆಲಸಗಳು ಇದಾವೆ. ಇದೆಲ್ಲ ಮುಂದಿನ ಚುನಾವಣೆಯಲ್ಲಿ ಜನ ನನ್ನ ಮೇಲೆ ಆಶೀರ್ವಾದ ಮಾಡಿದರೆ ಖಂಡಿತವಾಗಲೂ ಇನ್ನೂ ಏನೇನು ನಾನು ಯೋಜನೆಗಳು ಹಾಕ್ಕೊಂಡಿದ್ದೀನಿ ಅದನ್ನು 100% ಕೆಲಸ ಮಾಡ್ತೇನಂತ ಈ ಮೂಲಕ ನಾನು ತಿಳಿಸ್ತೀನಿ.
ಇನ್ನೊಂದು ಸರ್, ಈ ನಿಮ್ಮ ವಾರ್ಡಲ್ಲಿ ಉದ್ಯಾನವನಕ್ಕೆ ಇರೋದು ಅದು ಒಂದೇ ಪ್ಲಾಟ್, ಇನ್ನು ಎಲ್ಲಾದ್ರೂ ನಿವೇಶನ ಇದೆನಾ?
ಈ ಉದ್ಯಾನವನಕ್ಕೆ ಅದು ಇರೋದು ಅದು ಒಂದೇ ಸರ್. ಅದಕ್ಕೆ ಆ ಉದ್ಯಾನವನದಲ್ಲಿ ಒಂದು ಗಿಡಗಳಿದ್ದಿಲ್ಲ. ನಾವು ಕಳೆದ ಚುನಾವಣೆಯಲ್ಲಿ ಗೆದ್ದಾಗ ಇದೇ ನಮ್ಮ ಪ್ರಜಾವಾಣಿ ವರದಿಗಾರರು ಬಸವರಾಜ್ ಭೋಗಾವತಿ ಅವರು ಅದು ಹಂದಿ ಗಾರ್ಡನ್ ಅಂತ ಕೈಸಿ ನ್ಯೂಸ್ ಮಾಡಿದ್ರು. ಅದೇ 3 ತಿಂಗಳಾಗಿದೆ ಸರ್ ನಾವು ಗೆದ್ದ ಕೈಸಿ. ಅದು ಆ ನ್ಯೂಸ್ ನೋಡಿ ಕೈಸಿ ನಾನು ಅದನ್ನ ಏನಾದರೂ ಮಾಡ್ಬೇಕಪ್ಪ ಅಂತ ಕೈಸಿ ನಾನು ಒಂದು ಗುರಿ ಸಾಧಿಸ್ಬೇಕಂತ ಕೈಸಿ ಒಂದು ಸ್ವಂತ ರೊಕ್ಕಲ್ಲಿ ನಾನು ಒಂದು ಮಲ್ಲಿಕಾರ್ಜುನ್ ನರ್ಸರಿ ಅಂತ APMC ಮುಂದೆ ಅಲ್ಲೆಲ್ಲ ಸಸಿಗಳನ್ನು ಖರೀದಿ ಮಾಡಿ ಕೈಸಿ ಅಲ್ಲಿ ನಾನು ನಮ್ಮ ಮಿಸ್ಸಸ್ ವನಿತಾ, ಪುರಸಭೆ ಸದಸ್ಯರು ವನಿತಾ, ನಾವು ಕಲ್ತು ಕೈಸಿ ಅದನ್ನು ಗಿಡಗಳು ಹಚ್ಚಿ ಅಲ್ಲೆಲ್ಲ ಒಂದು ಅಭಿವೃದ್ಧಿ ಪಡಿಸೋಕೆ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ ಸರ್ ನಾವು.
ಇನ್ನೊಂದು, ತಮ್ಮ ವಾರ್ಡ್ನಲ್ಲಿ ಬಡ ಜನರು ಸಾಕಷ್ಟಿದ್ದಾರೆ ಅನ್ನೋದು ಒಂದು ಉದ್ದೇಶದಿಂದ ಏನು ನಮ್ಮ ಕ್ಲಿನಿಕ್ಕನ್ನು ಸ್ಥಾಪನೆ ಅಲ್ಲಿ ಒಂದು ಕಟ್ಟಡವನ್ನು ಮಂಜೂರು ಮಾಡಿಸ್ಬೇಕು ಅನ್ನೋದೊಂದು ಸಾಕಷ್ಟು ಪ್ರಯತ್ನ ಮಾಡಿದಿರಿ. ಎಲ್ಲಿಗೆ ಬಂತು ಸರ್ ಆ ಕಾರ್ಯ? ಮತ್ತು ಮುಂದಿನ ಅವಧಿಯಲ್ಲಿ ತಾವೇನಾದರೂ ಪಕ್ಷೇತರವಾಗಿ ಇಲ್ಲ ಕಾಂಗ್ರೆಸ್ ಪಕ್ಷದಿಂದ ಇಲ್ಲ JDS ಪಕ್ಷದಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ದಾದರೆ ಆ ಒಂದು ನಮ್ಮ ಕ್ಲಿನಿಕ್ ಮಾಡೋ ಒಂದು ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನಮ್ಮ ಕ್ಲಿನಿಕ್ ಈಗ ಆಲ್ರೆಡಿ ಅಲ್ಲೇ ಸಾರ್ವಜನಿಕ ಉದ್ಯಾನವನದಲ್ಲಿ ನಮ್ಮದು ಉಳಿದ ಜಾಗ ಇದೆ ಸರ್. ಅಲ್ಲಿ ಒಂದು ನಮ್ಮ ಕ್ಲಿನಿಕ್ ಮಾಡಿದ್ರೆ 4 ವಾರ್ಡಿಗೆ ಜನರಿಗೆ ಅನುಕೂಲ ಆಗ್ತದೆ. ತೋರ್ಸಂಬರ ಸರ್ಕಾರ ಆಸ್ಪತ್ರೆಗೆ ದೂರ ಆಗ್ತದೆ ಹೋಗ್ಬೇಕಂದ್ರೆ, ವಯಸ್ಸಾದವರು ಅಂಗವಿಕಲರು ಅವ್ರು ಆಟೋದಲ್ಲಿ ಹೋಗ್ಬೇಕಾದ್ರೆ ತೊಂದರೆ ಆಗ್ತದೆ. ಅದಕ್ಕೆ ನಾನು ಇಲ್ಲೇ ಪ್ಲಾನಿಂಗ್ ಮಾಡಿದ್ದೀನಿ ಸರ್ ನನ್ನ ಉದ್ಯಾನವನದಲ್ಲಿ. ಅದೀಗ ಆಲ್ರೆಡಿ ನಾನು ಮುಂದಿನ ಯೋಜನೆಯಲ್ಲಿ ಅಲ್ಲಿ ನಮ್ಮ ಕ್ಲಿನಿಕ್ ನಾನು ಖಂಡಿತವಾಗಲೂ ನಾನು ಮಾಡೇ ಮಾಡ್ತೇನೆ. ಈಗ ಆಲ್ರೆಡಿ ನಾನು ಮುಖ್ಯಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಅವ್ರ ಗಮನಕ್ಕೆ ತಂದಿದ್ದೀನಿ. ನಾನು ಜಾಗದ ಕೊರತೆ ಇರೋದ್ರಿಂದ ಅದು ಒಂದು ಸ್ವಲ್ಪ ಚೆಕ್ ಬಂದು ಅದೆಲ್ಲ ನಾನು ಈಗ ಪ್ಲಾನಿಂಗ್ನಾಗ ಇದ್ದೀನಿ ಸರ್. ನೆಕ್ಸ್ಟ್ ನಾನು ಮುಂದೆ ಜನ ನನ್ನ ಏನನ್ನ ಆಯ್ಕೆ ಮಾಡಿದರೆ ನಾನು ಖಂಡಿತವಾಗ್ಲೂ ನಮ್ಮ ಕ್ಲಿನಿಕ್ ಆ ಉದ್ಯಾನವನ ಪಕ್ಕದಲ್ಲಿ ಮಾಡಿಸೇ ಮಾಡಿಸ್ತೀನಿ ಸರ್. ಅದು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಟಾರ್ಗೆಟಲ್ಲಿ 3-4 ವರ್ಷಕ್ಕೆ 3-4 ಬರ್ತವೆ ಸರ್. ಶಾಸಕರು ನೇತೃತ್ವದಲ್ಲಿ ಇರ್ತವ್ರಿ ಅವು. ನಮ್ಮ ವಾರ್ಡಿನಲ್ಲಿ ನಾನು ಈಗ 2 ಆಟೋ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಸರ್. ಆಟೋ ಮೈಬೂಬು ಮತ್ತು ರಹೀಮ್ ಅಂತ ಕೇಸಿ. ಅವರು ಬಡವರು ಸರ್. ಅವರು ಸಾಕಷ್ಟು ಸಲ ಅರ್ಜಿ ಹಾಕ್ಬೇಕು, ಫೇಲ್ ಆಗ್ಬೇಕು, ಬರ್ಬೇಕು. ನನ್ನ ಗಮನಕ್ಕೆ ತಂದಾಗ ನಾನು ಮಾಡಿಸ್ಕೊಡ್ತೀನಿ ಅಂತ ಕೇಸಿ ರಹೀಮ್ಗ ಮೈಬೂಬ್ಗ ಮಾತು ಭರವಸೆ ಕೊಟ್ಟಿದ್ದೆ ಸರ್ ನಾನು.
ಭರವಸೆ ಕೊಟ್ಟಿದ್ರಿ.
ಆ ಭರವಸೆಲಿದ್ದ ನಾನು ಅವ್ರಿಬ್ಬರಿಗೆ ಆಟೋ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದೀನಿ ಸರ್. ಇವತ್ತು ಅವ್ರ ಆಟೋ ನಡೆಸ್ಕೊಂಡು ಅವ್ರ ಜೀವನ ಸಾಕ್ಸ್ಕೊಂಡಿದ್ದಾರೆ ಸರ್. ನನ್ನ ವಾರ್ಡಿನಲ್ಲಿ ರುದ್ರಭೂಮಿ ಅಂತಂದ್ರೆಗಿನ ಇಲ್ಲಿ ಮುಸ್ಲಿಂ ಸಮುದಾಯದ್ದು KB ಮುಂದ್ಗಡೆ ಇರ್ತಕ್ಕಂಥದ್ದು ರುದ್ರಭೂಮಿ ಬರ್ತದೆ ಸರ್. ಅಲ್ಲಿ ಕಾಂಪೌಂಡ್ ಇದ್ದಿಲ್ಲ ಸರ್, ಬರೀ ರೋಡ್ ಸೈಡ್ ಅಷ್ಟೇ ಕಾಂಪೌಂಡ್ ಇತ್ತು. ನಾನು ಗೆದ್ದ ಮ್ಯಾಗ ಇಲ್ಲಿ ಕಾಂಪೌಂಡ್ ಮಾಡ್ಬೇಕಂತ ಒಂದು ಗುರಿ ಇಟ್ಕೊಂಡು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಾನು 3 ಸಲ ಗ್ರ್ಯಾಂಟ್ ರಿಲೀಸ್ ಮಾಡಿಸಿದ್ದೀನಿ ಸರ್. ಕಬ್ರಸ್ತಾನ್ ಕಾಂಪೌಂಡಿಗೆ 3 ಸಲ ಒಟ್ಟು ಅಲ್ಲಿ ಒಳಗಡೆ ಒಂದು ಐಮಸ್ ಕಂಬ, ಕಾಂಪೌಂಡು, ಒಂದು ಬೋರ್ ಹಾಕಿಸಿ ನೀರಿನ ಟ್ಯಾಂಕು ಇಷ್ಟು ಸ್ಯಾಂಕ್ಷನ್ ಮಾಡಿದ್ರೆ ಅಲ್ಲಿ 14 ಲಕ್ಷ ರೂಪಾಯಿ ನಾನು ದುಡ್ಡು ರಿಸರ್ವ್ ಮಾಡಿದ್ದೇನೆ ರೀ ಮುಸ್ಲಿಂ ಕಬ್ರಸ್ತಾನಕ್ಕೆ 14 ಲಕ್ಷ ರೂಪಾಯಿ ಸರ್. ಅದು ಹಾಸ್ಟೆಲ್ ಉದ್ಘಾಟನೆ ಆಗ್ಯದ್ರಿ. ಈಗ ಆಲ್ರೆಡಿ ನಾವು ಮೊನ್ನೆ ನಾವು ಸಮಾಜ ಕಲ್ಯಾಣ ಅಧಿಕಾರಿ ಜೊತೆಗೂ ನಾನು ಮಾತಾಡಿದ್ದೇನೆ ರೀ. ಅಲ್ಲೆಲ್ಲ ನನ್ನ ವಾರ್ಡ್ ಕೌನ್ಸಿಲರ್ ಆಗಿ ನಾನು ಹಾಸ್ಟ್ಲಿಗೆ ಏನು ಮಾಡ್ಬೇಕು, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಸ್ವಚ್ಛತೆ ಎಲ್ಲ ನಾನು ಕಾಪಾಡ್ಕೊಂಡಿದ್ದೆ. ಅವರು ಇಷ್ಟರಲ್ಲೇ ಮಕ್ಕಳನ್ನ ಅಲ್ಲಿ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಶಿಫ್ಟ್ ಮಾಡ್ತೀನಿ ಅಂತ ಇದಕ್ಕೆಲ್ಲ ಏನ್ರಿ ಯಾರು ಸ್ಫೂರ್ತಿ?
ಸರ್, ಇದಕ್ಕೆಲ್ಲ ನನ್ನ ವಾರ್ಡಿನ ಜನರೇ ಕಾರಣ ಅಂತ ಹೇಳ್ತೇನೆ ರೀ ನಾನು. ಯಾಕಂದ್ರೆ ಅವರು ಅಷ್ಟೆಲ್ಲ ಪ್ರಬಲವಾದ ವ್ಯಕ್ತಿಗಳ ಜೊತೆ ನನ್ನ ಗೆಲ್ಲಿಸಿ 7 ಓಟ್ಲಿದ್ದ, ಭಾಳ ಅಲ್ಪ ಓಟ್ಲಿದ್ದ ನನ್ನ ಗೆಲ್ಲಿಸಿ ನಾನು ಗೆದ್ದ ನಂತರ ಇಷ್ಟೆಲ್ಲ ಅಭಿವೃದ್ಧಿ ಆಗಕ್ಕೆ ಕಾರಣ ನನ್ನ ವಾರ್ಡಿನ ಜನತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕಳೆದ 5 ವರ್ಷಗಳ ನಿಮ್ಮ ಒಂದು ಅಧಿಕಾರಾವಧಿಯಲ್ಲಿ ಪುರಸಭೆ ಮತ್ತು ಶಾಸಕರ ಅನುದಾನದಲ್ಲಿ ಇದುವರೆಗೆ ನೀವು ವಾರ್ಡಿಗೆ ತಂದಿರುವಂಥ ಅನುದಾನ ಎಷ್ಟು ಸರ್?
ಸರ್, ನಾವು ಗೆದ್ದಾಗ್ಲಿದ್ದ ಇಲ್ಲಿಗೆ 5 ವರ್ಷದಲ್ಲಿ 15ನೇ ಹಣಕಾಸು ಯೋಜನೆ ಮತ್ತು 14ನೇ ಹಣಕಾಸು ಯೋಜನೆ, SFC ಎಲ್ಲ ಯೋಜನೆ, ಎಲ್ಲ ಗ್ರ್ಯಾಂಟ್ನಲ್ಲಿ ಒಟ್ಟು ನಾನು ಕುಡಿಯೋ ನೀರಿಗೆ ಮತ್ತು ಚರಂಡಿ, ರಸ್ತೆ, ವಿದ್ಯುತ್ ದೀಪಗಳಿಗೆ ಎಲ್ಲದಕ್ಕೂ ನಾನು 1 ಕೋಟಿ ರೂಪಾಯಿವರೆಗೆ ನಾನು ನನ್ನ ವಾರ್ಡಿಗೆ ಸದುಪಯೋಗ ಮಾಡಿಕೊಂಡಿದ್ದೇನೆ ಸರ್.
ಸದುಪಯೋಗ ಮಾಡ್ಕೊಂಡಿರಿ. ಇನ್ನ ಏನೆಲ್ಲ ಕಾಮಗಾರಿಗಳು ನಡೀತಿದಾವೆ ಸರ್ ನಿಮ್ಮ ವಾರ್ಡಲ್ಲಿ?
ಸರ್, ಈಗ ನಮ್ದು ಈಗ ಅದು ಉದ್ಯಾನವನದ್ದು ವರ್ಕ್ ನಡೆದದ್ರಿ. ಇನ್ನು ಅದು ಉದ್ಯಾನವನ ವಾಕಿಂಗ್ ಟ್ರ್ಯಾಕ್ ನಡೆದದ್ರೆ.
ವಾಕಿಂಗ್ ಟ್ರ್ಯಾಕ್,
ಆಮೇಲೆ ಒಂದು ಕೋನಾಪುರ ಪೇಟೆಯಲ್ಲಿ ಒಂದು ಚರಂಡಿ ಕಾಮಗಾರಿ, ಫಾತಿಮಾ ನಗರದಲ್ಲಿ ಒಂದು 2 ಚರಂಡಿ ಸ್ಯಾಂಕ್ಷನ್ ಆಗ್ಯಾವ್ರಿ. ಆಮೇಲೆ ಅಲ್ಲಿ 2 ಬೋರ್ ಸ್ಯಾಂಕ್ಷನ್ ಆಗ್ಯಾವ್ರಿ ಬಾಬಾ ನಾಯ್ಕ ಕಾಲೋನಿಯಲ್ಲಿ. ಇವೆಲ್ಲ ಈಗ ಇನ್ನೊಂದು 15-20 ದಿನದಲ್ಲಿ ಎಲ್ಲ ಕಾಮಗಾರಿಗಳು ಮುಕ್ತಾಯಗೊಳ್ತಾವೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ವಾರ್ಡ್ ನಂಬರ್ 14 ಅಭಿವೃದ್ಧಿ ಕಾರ್ಯಗಳು. ವನಿತಾ ಶಿವರಾಜ್ ನಾಯ್ಕ ಅವರು ಕಳೆದ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವಂಥ ಅಭಿವೃದ್ಧಿಯ ಪಥ ಇದು. ಇಂಥದ್ದೇ ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.